ಯೋ ನಿಂಗ, ಬರ್ತೀಯನ ಆಟಾಡೋಣ? ಹ್ಞೂ, ಬರಲೇ, ಆಟಾಡೋಣ. ನಾನು, ನೀನು, ಅವ್ನು ಸಿದ್ಧ ಬರಂಗಿದ್ರೆ ಸಿದ್ಧ, ಪವನ, ಆಟಾಡೋಣ ಬರ್ರಿ. ಹ್ಞೂ, ಕರಿ ಮತ್ತೆ ಆಟಾಡೋಣ. ಸುಮ್ಮನೆ ಇಲ್ಲೇ ನಿಂತ್ಕೊಂಡು ಹೇಳ್ತೀಯಪ್ಪ ನೀನೊಬ್ಬ. ಬರೋದು ಇಲ್ಲ, ಯಾರನ್ನು ಕರೆಯೋದು ಇಲ್ಲ. ಆ ಎಲ್ಲ ಕರ್ಕೊಂಬಂದಿರೋರ್ ಜೊತೆಗೆ ಆಡ್ತೀಯ ನೀನು. ಹ್ಞೂ ಬಿಡಪ್ಪ, ನಾನು ಕರಿತೀನಿ, ನೀನೊಬ್ಬನೇ ಅಲ್ಲ. ನಾನು ಆಟಾಡೋಕೆ ಕರಿತೀನಿ, ನೀನು ಆಟಾಡೋಕೆ ಕರಿತೀಯ, ಇಬ್ರು ಆಟ ಆಡ್ತೀವಿ. ಆಗಳು ನಿಂಗ, ಅವ್ನು ಸಿದ್ಧ ಪವನ ಬಂದ ನೋಡಲ್ಲಿ, ಕರಿ ಅವ್ನು ಪವನನ. ಏ ಬಾರಲೇ ಪವನ, ಆಟಾಡೋಣ ಬರ್ರ.
ಏನ್ ಆಟನ್ರಪ್ಪ ಈ ಬಿಸ್ಲಾಗೆ? ಏನ್ ಆಟ ಆಡನ್ರಿ? ಈ ಬಿಸ್ಲು ಉರ್ದೋಗುತ್ತೆ, ಈ ಬಿಸ್ಲಾಗ ಯಾತನ ಆಟ ಆಡೋಣಂತೆ?
ಯಾತನ ಕಣ್ಣ ಮುಚ್ಚಲೇನ, ಯಾತನ ಆಡಂ ಬರ್ರಲೆ. ಸುಮ್ಮನೆ ಮನೆ ಕುಕ್ಕೊಂಡು ಬೇಜಾರು.
ಹ್ಞೂ ಕಣ, ಮನೆ ಕುತ್ಕೊಂಡು ಬೇಜಾರು. ನಾನು ಅದಕ್ಕೆ ಬಂದೆ, ನಮ್ಮ ಅಜ್ಜಿ ಮೊಬೈಲ್ ಕಿತ್ಕೊಂತು, ಅದಕ್ಕೆ ನಾನು ಇತ್ಲ ಬಂದೆ ಎದ್ದು.
24 ಗಂಟೆ ಯಾವಾಗಲೂ ಮೊಬೈಲ್ ನೋಡಲ್ಲ ನೀನು ಪವನ, ಯಾತು ನೋಡ್ಬೇಡ ಬರ್ರಿ.
ನನ್ನ ಮೊಬೈಲು ನನ್ನ ಇಷ್ಟ, ನೀನೇನು ಕೊಡಂಗಿದ್ಯಾನಲ್ಲ ಮೊಬೈಲ್ ನೋಡಕ್ಕೆ? ಅದಕ್ಕೆ ನಾನು ನೋಡ್ತೀನಿ ಮೊಬೈಲು.
ಸುಮ್ಮನಿರಲ್ಲ ಇವನು ಗುಂಡ, ಇವನು ಬರೇ ಇವನು ಕ್ಯಾತೆ ತೆಗಿತಂಗಣಲ್ಲ ಇವನೊಬ್ಬ. ಏ ಸುಮ್ ಕೂಕಳಲ್ಲ, ನಾನೇನು ಅನ್ನಲೆ, ಇವನೊಬ್ಬ ಕಣ ಇವನು ನಿಂಗ. ಏ ನಾನೇನು ಅನ್ಲಿಲ್ಲ ಕಣ, ಬರೀ ಯಾವಾಗಲೂ ಮೊಬೈಲ್ ನೋಡಿ 24 ಗಂಟೆ ಹೊರಗೆ ಬರ್ಬೇಡ ಅಂದೆ ಅಷ್ಟೇ ಅಪ್ಪ. ನಾನೇನನ್ನ?
ನೀನು ನೋಡ್ತಿಯಲ್ಲ, ನೀನು ರಾತ್ರಿ ಹೊತ್ನಾಗ ನಿಮ್ಮಮ್ಮ ಗಾರ್ಮೆಂಟ್ಸಿಗೆ ಹೋಗಿ ಬರುತ್ತಲ್ಲ, ಅವಾಗ ನೀನು ನೋಡ್ತೀಯ, ನಾನೇನು ಹಂಗೆ ಹೋಗ್ತೀನಿ?
ಏ ಸುಮ್ಮನೆ ಇರಲ್ಲ ಸಿದ್ಧ. ನೀನು ಅವ್ನು ಸುಮ್ಮನೆ ತಾನೆ, ನೀನು ಸುಮ್ಮನೆ ಆಗ್ಬೇಕು. ನೀನು ಹಂಗೆ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋದ್ರೆ? ನಾನು ನಮ್ಮಮ್ಮ ಕೊಡುತ್ತೆ, ನಾವು ಬೆಳಗಿನ ಆಟ ಆಡ್ತೀವಿ, ಸಾಯಂಕಾಲದ ಹೊತ್ನಾಗ ನೋಡ್ತೀವಪ್ಪ ಅಷ್ಟೇ. ನೋಡು ಐಶ್ವರ್ಯನು ಅವರು ಇವರು ಬರ್ತಾರೆ, ಕರಿಬೇಕಾಗಿತ್ತು, ಆಟ ಆಡ್ಬೋದಾಯ್ತಲ್ಲ.
ಏ ಹುಡುಗಿದೇನು ಜಂಬ ಆ ಹುಡುಗಿಗೆ, ಯಾಕೋ ಗೊತ್ತಾಗೋದಿಲ್ಲ ಹುಡುಗಿಗೆ.
ಸರಿ ಕಣ್ರಲ್ಲೇ, ಹೋಗ್ರಲ್ಲೇ, ಕರ್ಕೊ ಬರಕ್ ಹೋಗ. ಇವನು ನಿಂಗನು ಕರ್ಕೊ ಬರಲ್ಲ ಯಾವಾಗಲೂ, ನೀನು ಕರ್ಕೊ ಬರಲ್ಲ. ಹೋಗಿ ಎತ್ ಕರ್ಕೊ ಬರಕ್ ಹೋಗಲ್ಲ. ಆಗಳಲ್ಲಿ ಅವನು ಯಾರಪ್ಪ ತ್ರಿಶೂಲ ರಮ್ಮ ಬರೋದು ಕೇಳು. ಆಂಟಿ, ನಿಮ್ಮ ಮಗ ಎಲ್ಲೋದಾನೆ? ಯಾಕ್ರ ಹುಡುಗರ ಹಿಂಗ್ ನಿಂತಿದ್ದೀರಾ? ಆಡಕ್ಕೇನು? ನಮ್ಮ ಹುಡುಗ ಇಲ್ಲಪ್ಪ, ನಮ್ಮ ಹುಡುಗ ಊರಿಗೆ ಹೋದ ತ್ರಿಶೂಲ, ನಾನು ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬಂದೆ.
ಯಾಕೂ ಇಲ್ಲ ಕಣತೆ, ಅವನು ತ್ರಿಶೂಲ ಬೇಕಾಯ್ತು, ಅದಕ್ಕೆ ಕರೆದ್ವಿ ನಾವು.
ಮತ್ತೆ ಯಾತ ಊರಿಗೆ ಹೋಗ್ಯಾನೇನು? ಯಾವ ಊರಿಗೆ ಹೋಗ್ಯಾನೆ? ಬೆಂಗಳೂರಿಗೆ ಹೋಗ್ಯಾನೇನು? ಇವತ್ತೆ ಒಂದು ಊರಿಗೆ ಕಳ್ಸ್ಕೊ ಕಣೆತಲ್ಲ, ನಾವು ಆಟ ಆಡಕ್ಕಂತ ಕರಿಯೋಣಂತ ಹೋದ್ರೆ ಆ ಊರಿಗೆ ಕಳ್ಸ್ಕೊ ಕಣತೆ. ಇನ್ನೆಲ್ಲಿ ಕಳಿಸ್ಬೇಕಾಯ್ತಾ? ಊರಿಗೆ ಕಳಿಸ್ತಲ್ಲ ಇವನೊಬ್ಬ. ಅದೇ ನಿಮ್ಮ ಜೊತೆ ಬಿಸ್ಲಾಗ ತಿರ್ಗಕ್ ಬಿಡ್ಬೇಕಾಯ್ತೇನ. ಹ್ಞೂ ಸರಿ ಕಣತೆ, ಹೋಗ್ತೀವಿ ನಾವು. ನಾವು ಆಟ ಆಡ್ಬೇಕು, ಹೋಗ್ತೀವಿ. ಏ ಅವ್ನು ಹಂಗೆ ಹೇಳು ಗುಂಡ, ಅವ್ನು ಏನ್ ತಲೆ ಕೆಡಿಸ್ಕೊಂತೀಯ ಬಿಡತ್ತೆ, ಅವ್ನೇನು ತಲೆ ಕೆಡಿಸ್ಬೇಡ. ಒಂದ್ಯಾರು ತಲೆ ಕೆಡಿಸ್ಕೊಂತಾರೆ ಅವನು ಅವ್ನು ಸುತ್ತಾರ್ದಂಗೆ ಬಿಸ್ಲಾಗ ಸುತ್ತಾರಿಯಕ್ ಬಿಡ್ಬೇಕೇನೋ ಹುಡುಗರ್ನ. ಹ್ಞೂ ಸರಿ ಕಣತೆ, ನಾನು ಹೋಗ್ತೀನಿ. ನಾನು ಆಟ ಆಡಕ್ಕೆ ಹೋಗ್ಬೇಕಾದ್ರೆ ಇಬ್ರಾಳೆ ಹೋದ್ರಿಲ್ಲ ಅಂದ್ರೆ ಬೈತಾರೆ ನನ್ನ. ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿ ಹುಡುಗರು ಬಿಸ್ಲಾಗ ತಿರ್ಗಾಡ್ತಾರೆ. ನನ್ನ ಮಗುನ ನಾನು ಊರಿಗೆ ಕಳಿಸಿದ್ದೀನಿ, ಅದಕ್ಕೆ ಇವತ್ತೇ ಒಂದು ಊರಿಗೆ ಕಳ್ಸ್ಕೊ ಕಣತೆ ಅಂತ ಬೈತಾನೆ ಇವನು ಗುಂಡ. ನಿಮ್ಮ ಅವನು ಅಂತ ನನಗೆ ಬಿಸ್ಲಾಗ ಸುತ್ತರಿಯಕ್ಕೆ ಬಿಡ್ಬೇಕಾಯ್ತೇನ? ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.